ದಯೆಯನ್ನು ಬೋಧಿಸದ ಧರ್ಮವನ್ನು ತ್ಯಜಿಸಬೇಕು. ಗುರುವು ವಿದ್ಯಾವಂತನಲ್ಲದಿದ್ದರೆ ಅವನನ್ನು ಬಿಡಬೇಕು. ಹೆಂಡತಿಯು ಕೋಪಿಷ್ಟ ಸ್ವಭಾವವನ್ನು ಹೊಂದಿದ್ದರೆ ಅವಳನ್ನು ಬಿಡಬೇಕಾಗುತ್ತದೆ. ಬಂಧುಗಳು ಮಿತ್ರಭಾವವನ್ನು ಹೊಂದಿರದಿದ್ದರೆ ಅವರನ್ನು ಬಿಡಬೇಕು. ದಯೆಯೇ ಧರ್ಮದ ಮೂಲವಯ್ಯ ಎಂದು ಶರಣರು ಹಾಡಿದ್ದಾರೆ. ಯಾವ ಧರ್ಮವಾದರೂ ದಯಾಭಾವನೆಯನ್ನು ಬೋಧಿಸಿ ಅಹಿಂಸೆಯನ್ನು ಎತ್ತಿ ಹಿಡಿಯಬೇಕು. ಇಲ್ಲದಿದ್ದರೆ ಅಂತಹ ಧರ್ಮವನ್ನು ಅನುಸರಿಸಲು ಯೋಗ್ಯವಲ್ಲ. ಗುರುವು ಶಿಷ್ಯರಿಗೆ ವಿದ್ಯೆಯನ್ನು ಬೋಧಿಸಬೇಕಾದವನು. ಅವನಿಗೆ ವಿಷಯಗಳು ತಿಳಿಯದೇ ಇದ್ದರೆ ಶಿಷ್ಯರಿಗೆ ಕಲಿಸಲು ಸಾಧ್ಯವಿಲ್ಲ. ಅಂತಹ ಗುರುಗಳ ಬಳಿ ವ್ಯಾಸಂಗ ಮಾಡುವುದರಲ್ಲಿ ಅರ್ಥವಿಲ್ಲ. ಮಡದಿಯಾದವಳು ಸಮಾಧಾನದಿಂದ ಮನೆಯ ಜನರು ಮತ್ತು ಅತಿಥಿಗಳನ್ನು ಆದರಿಸಬೇಕು. ಅವಳೇ ಕೋಪದಿಂದ ಉರಿಯುತ್ತಿದ್ದರೆ ಗೃಹ ಕೃತ್ಯಗಳು ಸರಿಯಾಗಿ ನೆರವೇರುವುದಿಲ್ಲ. ಅಂತಹ ಸ್ತ್ರೀಯ ಜೊತೆ ಸಂಸಾರ ಮಾಡುವುದಕ್ಕಿಂತ ಅವಳನ್ನು ತ್ಯಜಿಸುವುದರಿಂದಲೇ ಪರಿಸ್ಥಿತಿ ಉತ್ತಮಗೊಳ್ಳುತ್ತದೆ. ಬಂಧುಗಳು ಆತ್ಮೀಯರಾಗಿದ್ದರೆ ಕಷ್ಟ ಸುಖಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅಸೂಯೆ ಪಡುವ ಬಂಧುಗಳು ಬರದಿದ್ದರೆ ಉತ್ತಮ. ಮನುಷ್ಯರಿಗೆ ಒಡೆಯರಲ್ಲದಿರುವುದು, ಕುದುರೆಗಳನ್ನು ಸದಾ ಕಟ್ಟಿಹಾಕುವುದು, ಸ್ತ್ರೀಯರಿಗೆ ವಿವಾಹ ಸಂಬಂಧವಿಲ್ಲದಿರುವುದು, ಬಟ್ಟೆಗಳಿಗೆ ಬಿಸಿಲು ವೃದ್ಧಾಪ್ಯದಂತೆ ಬಲಹೀನತೆಗೆ ಕಾರಣವಾಗುವುದು. ಮನುಷ್ಯರಿಗೆ ಸ್ವತಂತ್ರ ಒಳ್ಳೆಯದಲ್ಲ. ಸ್ವಚ್ಛಂದ ಪ್ರವೃತ್ತಿಯು ಮನಸ್ಸಿಗೆ ಬಂದಂತೆ ಜೀವನ ನಡೆಸುವಂತೆ ಪ್ರೇರೇಪಿಸಿ ಅವನನ್ನು ದುರ್ಮಾರ್ಗದಲ್ಲಿ ನಡೆಯುವಂತೆ ಮಾಡುವುದು. ಸರಿಯಾದ ಬುದ್ಧಿ ಹೇಳುವವರು ಇದ್ದರೆ ಹೀಗೆ ಆಗುವುದಿಲ್ಲ. ನೀತಿ ನಿಯಮಗಳಿಲ್ಲದ ಜೀವನದಲ್ಲಿ ಮುಪ್ಪು ಬಹಳ ಬೇಗ ಹತ್ತಿರವಾಗುವುದು. ಕುದುರೆಗಳಿಗೆ ವ್ಯಾಯಾಮ ಅಗತ್ಯ. ದಿನವೂ ಓಡಿಸುತ್ತಿದ್ದರೆ ಅವು ಚಟುವಟಿಕೆಯಿಂದ ಇದ್ದು ಪಂದ್ಯಗಳಲ್ಲಿ, ಯುದ್ಧಗಳಲ್ಲಿ ಉಪಯುಕ್ತವಾಗುತ್ತವೆ. ಇಲ್ಲದಿದ್ದರೆ ಅವು ಬಲಹೀನವಾಗುತ್ತವೆ. ಸ್ತ್ರೀಯರು ಹಿತವಾದ ವಿವಾಹ ಸಂಬಂಧದಿಂದ ಸಂತುಷ್ಟರು, ಆರೋಗ್ಯವಂತರು ಆಗಿರುತ್ತಾರೆ. ಇಲ್ಲದಿದ್ದರೆ ಜನರ ನಿಂದೆ ಮತ್ತು ಚಿಂತೆಗಳಿಂದ ಬೇಗ ವಯಸ್ಸಾದವರಂತೆ ಆಗುತ್ತಾರೆ. ಬಟ್ಟೆಗಳನ್ನು ನೆರಳಿನಲ್ಲಿ ಒಣಗಿಸಿದರೆ ಅವುಗಳ ಬಣ್ಣ ಮಾಸುವುದಿಲ್ಲ. ನೇರವಾದ ಬಿಸಿಲಿನಲ್ಲಿ ಬಣ್ಣ ಹೋಗುತ್ತವೆ. ಬೇಗ ಹಳೆಯ ಬಟ್ಟೆಯಂತೆ ಕಾಣುತ್ತದೆ. ಮನುಷ್ಯನು ಕೆಲವು ವಿಚಾರಗಳನ್ನು ಮತ್ತೆ ಮತ್ತೆ ಆಲೋಚನೆ ಮಾಡಬೇಕಾಗುತ್ತದೆ. ಅವುಗಳೆಂದರೆ ಯಾವುದು ಯಾವ ಕೆಲಸಕ್ಕೆ ಸರಿಯಾದ ಸಮಯ, ಯಾರು ನಿಜವಾದ ಸ್ನೇಹಿತರು, ಯಾವ ದೇಶವು ಉತ್ತಮ, ಎಷ್ಟು ಖರ್ಚು ಮಾಡಬೇಕು ಮತ್ತು ಎಷ್ಟು ಆದಾಯವಿದೆ, ನಾನು ಯಾರು, ನನ್ನ ಶಕ್ತಿಯು ಎಷ್ಟಿದೆ. ಮನುಷ್ಯನು ಸಂತೋಷವಾಗಿರಬೇಕಾದರೆ ಕೆಲವು ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನ ಬೇಕಾಗುತ್ತದೆ. ಮೊದಲನೆಯದಾಗಿ ಯಾವ ಕೆಲಸವನ್ನು ಯಾವಾಗ ಮಾಡಬೇಕು ಅದನ್ನು ಯೋಚಿಸಿ ಮಾಡಬೇಕು. ಎಲ್ಲರನ್ನು ನಂಬಬಾರದು. ಮಿತ್ರರನ್ನು ಪರೀಕ್ಷಿಸಿ ಅವರ ಮೈತ್ರಿಯನ್ನು ದೃಢಪಡಿಸಿಕೊಳ್ಳಬೇಕು. ತಾನು ಇರುವ ಪ್ರದೇಶ ಹೇಗಿದೆ, ಇದಕ್ಕಿಂತ ಉತ್ತಮವಾದ ಸ್ಥಳವಿದೆಯೇ, ಎಲ್ಲಿದ್ದರೆ ಸುಖವಾಗಿರಬಹುದೆಂದು ವಿಮರ್ಶಿಸಬೇಕು. ಬರುವ ಆದಾಯ ಮತ್ತು ಮಾಡುವ ಖರ್ಚಿನಲ್ಲಿ ಸಮತೋಲನವಿರಬೇಕು. ಕಷ್ಟಕಾಲಕ್ಕಾಗಿ ಹಣವನ್ನು ಉಳಿಸಿಕೊಳ್ಳಬೇಕಾಗುತ್ತದೆ. ಆತ್ಮಾವಲೋಕನವು ಮಾನಸಿಕ ಆರೋಗ್ಯ ದೃಷ್ಟಿಯಿಂದ ಅವಶ್ಯಕ.
ತನ್ನ ಶಕ್ತಿಯನ್ನು ಮೀರಿ ಯಾವುದನ್ನು ಮಾಡಲು ಹೋಗಬಾರದು. ಜನ್ಮ ಕೊಟ್ಟ ತಂದೆ, ಉಪನಯನ ಸಂಸ್ಕಾರ ನಡೆಸಿದವನು, ವಿದ್ಯಾದಾನ ಮಾಡಿದ ಗುರು, ಅನ್ನವನ್ನು ನೀಡಿದವನು ಮತ್ತು ಭಯದಿಂದ ಕಾಪಾಡಿದವನು, ಇವರು ಐವರು ಪಿತೃ ಸಮಾನರು. ಜನ್ಮ ಕೊಟ್ಟ ತಂದೆ ನಮ್ಮ ದೇಹಕ್ಕೆ ಕಾರಣನಾಗುವನು. ಉಪನಯನ ಸಂಸ್ಕಾರದಿಂದ ಬ್ರಾಹ್ಮಣನಿಗೆ ಎರಡನೆಯ ಜನ್ಮ. ಇದರಿಂದ ವೇದಾಭ್ಯಾಸಕ್ಕೆ ಅರ್ಹತೆ ದೊರೆಯುವುದು. ವಿದ್ಯೆ ಉತ್ತಮ ಸಂಸ್ಕಾರವನ್ನು ಕೊಡುವುದು. ಶರೀರ ಪೋಷಣೆ ಅನ್ನದಿಂದ ಆದರೆ ಅದಕ್ಕೆ ಆಪತ್ತು ಒದಗಿದಾಗ ಪರಿಹಾರ ಮಾಡುವುದು ಅವಶ್ಯ. ಇವು ಐದು ಉತ್ತಮ ಜೀವನದ ಅವಶ್ಯಕತೆಗಳಾಗಿದ್ದರಿಂದ ಇವನನ್ನು ಒದಗಿಸಿಕೊಡುವವರಿಗೆ ನೀಡುವ ಗೌರವ ಸಲ್ಲುವುದು. ರಾಜನ ಮಡದಿ ಗುರುಪತ್ನಿ, ಗೆಳೆಯನ ಹೆಂಡತಿ, ಹೆಂಡತಿಯ ತಾಯಿ, ತನ್ನ ತಾಯಿ, ಇವರ ಐವರು ಮಾತೃಸ್ಥಾನದಲ್ಲಿ ಇರತಕ್ಕವರು. ರಾಜನ ಪತ್ನಿಯು ರಾಜನಂತೆಯೇ ಗೌರವಿಸಲು ಯೋಗ್ಯಳಾದವಳು. ಗುರುಪತ್ನಿಯು ಗುರುಗಳ ಆಶ್ರಮದಲ್ಲಿರುವಾಗ ಅನ್ನ ನೀಡಿ ಮಕ್ಕಳಂತೆಯೇ ಶಿಷ್ಯರನ್ನು ಸಲಹುತ್ತಾಳೆ. ಮಿತ್ರನು ಅತ್ಯಂತ ಆಪ್ತನಾದುದರಿಂದ ಮಿತ್ರನ ಪತ್ನಿಯನ್ನು ದುರುದ್ದೇಶದಿಂದ ನೋಡದೆ ತಾಯಿಯಂತೆ ಗೌರವಿಸಬೇಕು. ಹೆಂಡತಿಯ ತಾಯಿಯು ಮಗಳನ್ನು ಧಾರೆ ಎರೆದುಕೊಟ್ಟು ಗೃಹಸ್ಥನ ಕರ್ತವ್ಯಗಳಿಗೆ ಅವಕಾಶ ಮಾಡಿಕೊಡುತ್ತಾಳೆ. ತನ್ನ ತಾಯಿಯಂತೆಯೇ ಆಕೆಯು ಗೌರವಕ್ಕೆ ಪಾತ್ರಳು. ಇವರೆಲ್ಲರನ್ನು ಮನುಷ್ಯನು ಪೂಜ್ಯ ಭಾವನೆಯಿಂದ ಕಾಣಬೇಕು. ದ್ವಿಜರಿಗೆ ಅಗ್ನಿಯೇ ದೈವತ. ಮುನಿಗಳು ಹೃದಯದಲ್ಲಿಯೇ ಪರಮಾತ್ಮನನ್ನು ಕಾಣಬಲ್ಲರು. ಇಷ್ಟು ಸಾಧನೆ ಇಲ್ಲದ ಸಾಮಾನ್ಯರಿಗೆ ಪ್ರತಿಮೆಯಲ್ಲಿ ದೈವಿ ಭಾವನೆ ಇರುತ್ತದೆ. ಎಲ್ಲವನ್ನು ಸಮನಾಗಿ ಕಾಣುವ ವಿಶೇಷಜ್ಞರು ಪರಮಾತ್ಮನನ್ನು ಎಲ್ಲೆಡೆಯಲ್ಲಿಯೂ ಕಾಣಬಲ್ಲರು. ದ್ವಿಜರು ವೇದಾಧಿಕಾರವುಳ್ಳವರು. ಅವರು ಯಜ್ಞ ಯಾಗಾದಿಗಳ ಮೂಲಕ ದೇವರನ್ನು ಆರಾಧಿಸುತ್ತಾರೆ. ಇದಕ್ಕೆ ಅವಶ್ಯವಾದ ಅಗ್ನಿಯೇ ಅವರಿಗೆ ದೇವರು. ಸನ್ಯಾಸಿಗಳು ಹೃದಯ ಕಮಲದಲ್ಲಿ ದೇವರನ್ನು ಧ್ಯಾನದ ಮೂಲಕ ಕಂಡುಕೊಳ್ಳಬಲ್ಲರು. ಇಷ್ಟು ಸಾಮರ್ಥ್ಯವಿರದ ಸಾಮಾನ್ಯರು ಪ್ರತಿಮೆಗಳನ್ನು ದೇವರೆಂದು ಭಾವಿಸಿ ಪೂಜಿಸುವರು. ಎಲ್ಲರನ್ನೂ ಸಮನಾಗಿ ಕಾಣಬಲ್ಲ ಉದಾರ ಹೃದಯಿಗಳು ಎಲ್ಲೆಡೆಯಲ್ಲಿಯೂ ಪರಮಾತ್ಮ ಇರುವನ್ನು ಗುರುತಿಸಬಲ್ಲರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.